ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಜ್ಞಾನದ ಸಂಕೇತ. ಅವರು ಭಾರತಕ್ಕೆ ಶ್ರೇಷ್ಠ ಸಂವಿಧಾನ ನೀಡಿದ್ದಾರೆ ಎಂದು ಮೈಸೂರು ಉರಿಲಿಂಗ ಪೆದ್ದಿಮಠದ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರು ಪಿರಿಯಾಪಟ್ಟಣ ತಾಲೂಕಿನ ಹಲಗನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಹೇಳಿದರು. ಇನ್ನು ಅಂಬೇಡ್ಕರ್ ಅವರ ಅವಿರತ ಶ್ರಮದಿಂದ ಇಂದು ಭಾರತ ದೇಶಕ್ಕೆ ಸುಶಿಕ್ಷಿತವಾದ ಸಂವಿಧಾನ ದೊರಕಿದೆ. ಸಂವಿಧಾನದ ಅಡಿಯಲ್ಲಿ ಪ್ರಜಾಸತ್ತಾತ್ಮಕತೆ, ಜಾತ್ಯತೀತತೆ, ಸಮಾನತೆಯ ಅವಕಾಶಗಳನ್ನು ನೀಡಲಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣಗೊಳಿಸಿ ಮಾತನಾಡಿದ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು, ಪ್ರತಿದಿನ ಶಾಲೆಯಲ್ಲಿ ಸಂವಿಧಾನ ಪೀಠಿಕೆ ಓದಿಸುವ ಕೆಲಸವನ್ನ ಸರ್ಕಾರದ ವತಿಯಿಂದ ಮಾಡಿಸಲಾಗುತ್ತಿದೆ. ಈ ಮೂಲಕ ಸಂವಿಧಾನ ಮತ್ತು ಅಂಬೇಡ್ಕರ್ ಬಗ್ಗೆ ಅರಿತುಕೊಳ್ಳಬಹುದು. ಇತರೆ ರಾಷ್ಟ್ರ ಮತ್ತು ವಿಶ್ವ ಸಂಸ್ಥೆ ಇಂದು ಅಂಬೇಡ್ಕರ್ ಅವರನ್ನ ವಿಶ್ವಜ್ಞಾನಿ ಎಂದು ಒಪ್ಪಿಕೊಂಡಿದ್ದಾರೆ ಎಂದರು. ಪಶುಸಂಗೋಪನೆ ಮತ್ತು ರೇಷ್ಮೆ ಖಾತೆ ಸಚಿವ ಕೆ ವೆಂಕಟೇಶ್ ಮಾತನಾಡಿ, ಸಂವಿಧಾನವನ್ನ ಪ್ರತಿಯೊಬ್ಬರು ಒಪ್ಪಿಕೊಳ್ಳುವ ಮತ್ತು ಅಪ್ಪಿಕೊಳ್ಳುವ ಮನಸ್ಥಿತಿ ಬೆಳೆಸಿಕೊಳ್ಳಬೇಕು. ಪ್ರತಿ ಸಮುದಾಯಕ್ಕೂ ಕೂಡ ಸಮಾನತೆ ನೀಡಿದ್ದಾರೆ. ಸಂವಿಧಾನವನ್ನ ಬದಲಾಯಿಸುತ್ತೇವೆ ಎನ್ನುವವರಿಗೆ ಉತ್ತರ ಕೊಡುವ ಕಾಲ ಬಂದಿದ್ದು, ಪ್ರತಿಯೊಬ್ಬರೂ ಜಾಗೃತಿ ಹೊಂದಬೇಕು ಎಂದರು. ಇದೇ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಪ್ರತಿಮೆ ಕೊಡುಗೆ ನೀಡಿದ ಅಮೆರಿಕಾದಲ್ಲಿ ನೆಲೆಸಿರುವ ಅರಕಲಗೂಡಿನ ರಾಗಿ ಮರೂರು ಗ್ರಾಮದ ಸಮಾಜ ಸೇವಕ ಪ್ರಶಾಂತ್ ವೆಂಕಟೇಗೌಡ ಅವರನ್ನ ಸನ್ಮಾನಿಸಲಾಯಿತು. ಇನ್ನು ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರಶಾಂತ್ ವೆಂಕಟೇಗೌಡ ಅವರು, ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸುವಂತಹ ಕೆಲಸ ಮಾಡಬೇಕು. ಆಗ ಮಾತ್ರ ಸಮಾಜ ಎಲ್ಲಾ ಕ್ಷೇತ್ರಗಳಲ್ಲೂ ಮುಂದೆ ಬರಲು ಸಾಧ್ಯ ಎಂದರು. ನಡೆದ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು.
ಇಂಕ್ ಹಾಕ್ಸ್ಕೋ, 2000 ಈಸ್ಕೋ, ಇಂಕ್ ಹಾಕ್ಸ್ಕೋ, ಸೀರೆ ಈಸ್ಕೋ, ಇಂಕ್ ಹಾಕ್ಸ್ಕೋ, ಕುಕ್ಕರ್ ಈಸ್ಕೋ. ಆ? ಏನಪ್ಪ ಅಂಬೇಡ್ಕರ್ ಹೇಳೋದು, "Vote is like in your own daughter." ಇಡೀ ಚಿಂದಿ ಚಿಂದಿಯಾಗಿದ್ದ ದೇಶವನ್ನ ಅಖಂಡತೆ ಮತ್ತು ಸಮಗ್ರತೆಗೋಸ್ಕರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಸಭೆಯಲ್ಲಿ ಮೂರು ಎಚ್ಚರಿಕೆ ಮಾತನ್ನ ಹೇಳಿದ್ದಾರೆ. ಅದನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹೇಳಲೇಬೇಕದ್ನ. ಈಗ ಇಲ್ಲಿ ಸ್ಟ್ಯಾಚು ಬಂದಿರೋದ್ರಿಂದ ಈ ಮಾತು, ಮೂರು ಮಾತು ಹೇಳಲೇಬೇಕು.
1949 ಜನವರಿ 25ನೇ ತಾರೀಕು ಮಾಡಿದಂತ ಭಾಷಣದಲ್ಲಿ ಮೊದಲನೇ ಮಾತು ಹೇಳ್ತಾರೆ ಬಾಬಾ ಸಾಹೇಬರು, ನಾವು ಭಾರತ ದೇಶದಲ್ಲಿ ಹಲವು ಜಾತಿ, ಧರ್ಮ, ವರ್ಣ, ವರ್ಗದಿಂದ ಹರಿದು ಹಂಚೋಗ್ಬಿಟ್ಟಿದ್ವಿ, ಹಲವು ವೈರುಧ್ಯಗಳನ್ನು ಎದುರಿಸಿದ್ದೇವೆ. ಈಗ ಅದೆಲ್ಲವನ್ನು ಬಿಟ್ಟು ನಾವು ಒಗ್ಗಟ್ಟ.
ಶಿಕ್ಷಣವಂತರಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿ. ಶಿಕ್ಷಣ ಇಸ್ ಅದು ಪವರ್ ಟೂಲ್ ಇದ್ದಂಗೆ. ಡೆಫಿನೆಟ್ ಆಗಿ ಸಮಾಜ ಉದ್ಧಾರ ಆಗುತ್ತೆ, ನಮ್ಮ ಜನನೂ ಉದ್ಧಾರ ಆಗ್ತಾರೆ. ದೇಶ ಬರೀ ಒಂದು ಸಮಾಜದಿಂದ ಉದ್ಧಾರ ಆಗಲ್ಲ, ಒಂದು ಯಾವುದೋ ಒಂದು ಸಮಾಜ ಉದ್ಧಾರ. ದೇಶ ಕಟ್ಟಬೇಕು ಅಂದ್ರೆ ಎಲ್ಲ ವರ್ಗದವರು, ಎಲ್ಲ ಸಮಾಜದವರು ಮೇಲೆ ಬಂದ್ರೆ ದೇಶ ಕಟ್ಟಕ್ಕಾಗುತ್ತೆ. ನಾನು ವ್ಯಕ್ತಿಗಿಂತ ಹೆಚ್ಚಾಗಿ ದೇಶ ಪ್ರೀತಿಸ್ತೀನಿ. ದೇಶ ಕಟ್ಟಬೇಕು ಅಂದ್ರೆ ಜನರ ಗುಣಮಟ್ಟ, ಜನ ಶೈಕ್ಷಣಿಕ ಮಟ್ಟ ಉತ್ತಮ ಆಗ್ಬೇಕು.
ಈ ಒಂದು ಯೋಜನೆಗಳನ್ನ 1949 26 November ನಾವು ಇದನ್ನ ರಚನೆ ಮಾಡಿಕೊಂಡು ಶಾಸನವಾಗಿ ಅಧಿನಿಯಮಿಸಿಕೊಂಡು ಒಪ್ಕೊಂಡು ನಮ್ಮ ನಾವೇ ವಿಧಿಸ್ಕೊಂಡು ಒಪ್ಕೊಂಡಿದೀವಿ ಅಂತ ಹೇಳಿದ್ರು. ಏನನ್ನ? ನಮಗೆ ನ್ಯಾಯ ಬೇಕು, ನಮಗೆ ಸಮಾನತೆ ಬೇಕು, ನಮಗೆ ಘನತೆ ಬೇಕು, ನಮಗೆ ಅವಕಾಶ ಬೇಕು, ಧಾರ್ಮಿಕ ಸ್ವಾತಂತ್ರ್ಯ ಬೇಕು, ದೇಶದ ಅಖಂಡತೆ ಮತ್ತು ಸಾರ್ವಭೌಮತ್ವವನ್ನು ಎತ್ತಿ ಹಿಡಿತೀವಿ ಅಂತ ಹೇಳಿದ ಮೇಲೆ.
ಈ ಸಂವಿಧಾನ ನಮ್ಮ ದೇಶದ ಕಾನೂನು. ಈ ಸಂವಿಧಾನವೇ ನಮಗೆ ಶ್ರೇಷ್ಠವಾದದ್ದು. ಈ ಸಂವಿಧಾನವೆಲ್ಲ ಒಪ್ಕೊಳ್ಳೋದ್ರಿಂದ ಮುಂದೆ ಇದೇ ಕಾನೂನು ಅಂತೇಳಿ ನಾವು ಒಪ್ಕೊಂಡು ದೇಶ ನಡೆಸ್ತೇವೆ ಅಂತೇಳಿ ನಾವು ಒಪ್ಕೊಂಡಂತ ದಿನ ನಿನ್ನೆ. ಬಹುಶಃ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಂತ ಸಂವಿಧಾನ ಅತ್ಯಂತ ಶ್ರೇಷ್ಠವಾದಂಥ, ಅತ್ಯಂತ ಸಮಂಜಸವಾದಂಥ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಅವರು ಈ ದೇಶದ, ಸಮಾಜದ ಎಲ್ಲ ವರ್ಗದ ಎಲ್ಲ ಜನರ.